True news Kolar, ನಾನು ಸೌಮ್ಯ ಸತೀಶ್. ಕೋಲಾರ ನಗರದ ವಾರ್ಡ್ ನಂಬರ್ ಒಂಬತ್ತರ ಜನರ ಮನವಿ ಸುದ್ದಿಯ ವಿವರ. ವಾರ್ಡ್ ನಂಬರ್ ಒಂಬತ್ತರ ದುರವೇಶ್ ಮೊಹಲ್ಲಾ ನಗರಸಭೆ ಚುನಾವಣೆಯಾಗಿ ನಾಲ್ಕು ವರ್ಷ ಆದರೂ ನಮ್ಮ ವಾರ್ಡಿನ ಸಮಸ್ಯೆಗಳು ಯಾವುದೂ ಪರಿಹಾರ ಆಗಿಲ್ಲ. ನಮ್ಮ ವಾರ್ಡಿನ ಮುನ್ಸಿಪಲ್ ಸದಸ್ಯರಾದ ಅಶ್ವಥ್ ನಾರಾಯಣ್ ನಮ್ಮ ವಾರ್ಡಿಗೆ ಬಂದು ನಮ್ಮ ಕಷ್ಟಗಳನ್ನು ಒಂದು ದಿವಸ ಕೂಡ ಕೇಳಲಿಲ್ಲ. ನೀರಿನ ಸಮಸ್ಯೆ, ಚರಂಡಿ ಸಮಸ್ಯೆ, ಬೀದಿ ದೀಪಗಳ ಸಮಸ್ಯೆ ಮತ್ತು ರೋಡ್ ಸಮಸ್ಯೆ ನಮ್ಮ ವಾರ್ಡಿನಲ್ಲಿ ಹದಿನೈದು ವರ್ಷದ ಹಿಂದೆ ಏನು ಕೆಲಸ ಆಗಿದೆಯೋ ಅಷ್ಟೇ ನಮ್ಮ ವಾರ್ಡಿನ ಸದಸ್ಯರು ಇದ್ದರೂ ಇಲ್ಲವೋ ಅದು ಕೂಡ ನಮಗೆ ಗೊತ್ತಿಲ್ಲ. ಅಕಸ್ಮಾತ್ ಇದ್ದರೆ ನಿಮ್ಮ ವಾರ್ಡ್ನ ಒಂಬತ್ತರ ನಿಮಗೆ ಜ್ಞಾಪಕ ಇದ್ದರೆ ನಿಮ್ಮ ವಾರ್ಡಿನ ಜನತೆಗೆ ಸಂಪರ್ಕಿಸಿ ನಮ್ಮ ವಾರ್ಡ್ನ ಕಷ್ಟಗಳನ್ನು ಪರಿಹರಿಸಬೇಕೆಂದು ನಿಮ್ಮಲ್ಲಿ ಕಳಕಳಿಯಿಂದ ಮನವಿ. ವಾರ್ಡಿನ ಸಮಸ್ಯೆ ಬಗ್ಗೆ ಮುನ್ಸಿಪಲ್ ಕಮಿಷನರ್ ಆಫೀಸ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿರುತ್ತೇವೆ. ಈ ವಾರ್ಡಿನ ಬಗ್ಗೆ ನೀವು ಗಮನ ಹರಿಸಬೇಕೆಂದು ವಾರ್ಡ್ ನಂಬರ್ ಒಂಬತ್ತನೇ ವಾಸಿಸಿರುವ ಜನರ ಮನವಿ ಅರ್ಜಿದಾರರು ಜಮೀರಾ ಏಜಸ್ ಅಹ್ಮದ್, ಮುಸ್ತಾಕ್ ಮುಜಾಹಿದ್, ಫೈಜ್ ಖಾಜಾ, ಸಾದಿಕ್ ಅನ್ವರ್, ರಾಹುಲ್ ಮತ್ತೆ ಇತರರು. ವರದಿಗಾರರು ಆಯುಫ್ ಕುರೇಫಿ, TRUE NEWS KOLAR.
WARD NO nine ವಾಸಿಯವರು ನಾವು. ಇಲ್ಲಿ ಕೌನ್ಸಿಲರ್ ಎಲೆಕ್ಷನ್ ಆಗಿದ್ದುವಾಗ ಐದು ವರ್ಷ ಆಯಿತು ಕೌನ್ಸಿಲರ್ ಇಲ್ಲಿ ಎಲೆಕ್ಷನ್ ಗೆದ್ಕೊಂಡು ಹೋಗಿ. ಐದು ವರ್ಷದಿಂದ ಒಂದು ಸತಿ ಇಲ್ಲಿ ವಾರ್ಡ್ಗೆ ಬಂದಿಲ್ಲ. ಇಲ್ಲಿ ನೀರಿನ ಸಮಸ್ಯೆ, ಮೋರಿಗಳ ಸಮಸ್ಯೆ, ಲೈಟ್ಗಳ ಸಮಸ್ಯೆ. ಮಸ್ಜಿದ್ ಮುಂದ್ಗಡೆ ಬೋರ್ ಇದೆ, ಅದರಲ್ಲಿ ನೀರು ಬರ್ತಾ ಇಲ್ಲ, ಅದು ರೆಡಿ ಮಾಡಿಲ್ಲ. ಆ ಶಂಶೀರಮಾನಿ ಅವ್ರ ಮನೆ ಮುಂದ್ಗಡೆ ಬೋರ್ ಇದೆ, ಅದು ಕೆಟ್ಟೋಗ್ಬಿಟ್ಟು ಆರು ತಿಂಗಳಾಗಿದೆ, ಇವತ್ತು ಅದು ರೆಡಿ ಮಾಡಿಲ್ಲ. ಇಲ್ಲಿ ದೇವಸ್ಥಾನ ಪಕ್ಕ ಮುಂದ್ಗಡೆ ಒಂದು ಬೋರ್ ಇದೆ, ಅಲ್ಲಿ ರೆಡಿ ಆಗಿಲ್ಲ. ಒಂದು ಲೈಟ್ ಬರಲ್ಲ. ಮೋರಿಗೆಲ್ಲ ಒಂದು ಒಂದು ಬಿಂಗಿ ನೀರು ಆಚೆ ಹೋಗಲ್ಲ, ಎಲ್ಲ ಇಲ್ಲ ಫುಲ್ ಬ್ಲಾಕ್. ರೋಡ್ಗಳ ಕೆಲಸ ಆಗಿಲ್ಲ. ಸ್ಟ್ರೀಟ್ ಲ್ಯಾಂಪ್ಸ್ ಎಲ್ಲ ಸ್ಯಾಂಕ್ಷನ್ ಆಗಿದೆ ಪ್ರತಿ ಊರಲ್ಲಿ ಎಲ್ಲ. ನಮ್ಮ ವಾರ್ಡ್ಗೆ ಒಂದು ಲೈಟ್ ಬಂದು ಬಿದ್ದಿಲ್ಲ.
ಕಸ ಕಸ ಗುಡಿಸೋರಿಲ್ಲ,
ಹೊಸ ಲೈಟ್ ಒಂದು ಬಂದಿಲ್ಲ, ಒಂದು ಹಾಕಿಲ್ಲ.
ಒಂದು ಬಂದು ಎಲ್ಲ ಹಳೆ ಲೈಟ್ ಬಂದು ಚೆಕ್ ಮಾಡ್ಕೊಳ್ಳಿ, ಎಲ್ಲ ಹಳ ಲೈಟ್
ಹ್ಞೂ
ಇಲ್ಲ, ಹಳೆ ಲೈಟ ಇರೋದು.
ಇರೋದು ಬರೋದಿಲ್ಲ.
ಎಲ್ಲ ಹಳೆ.
ಒಂದು ಬರ್ತದೆ, ಒಂದು ಬರೋದಿಲ್ಲ.
ಹ್ಞೂ
ಫೋನ್ಗಳು ಮಾಡೋದು ಫೋನ್ ರಿಸೀವ್ ಮಾಡಲ್ಲ. ಇವತ್ತಿಗೆ ಒಂದು ಒಂದು ದಿನ ಕೂಡ ನಮ್ಮ ಕೌನ್ಸಿಲರು ನಮ್ಮ ವಾರ್ಡ್ಗೆ ಬಂದಿಲ್ಲ.
ಐದು ವರ್ಷ ಇದೆ ಎಲೆಕ್ಷನ್ ಆಗಿ.
ಐದು ವರ್ಷ ಆಗಿದೆ, ಒಂದು ಸತಿ ಬಂದಿಲ್ಲ.
ವರ್ಷ ಒಂದು
ಐದು
ಒಂದಿನ ಕೂಡ ಬಂದಿಲ್ಲ,
ಸಲ ಕೂಡ ಬಂದಿಲ್ಲ.
ವರ್ಷಕ್ಕೆ ಒಂದು ಸತಿ ಬಂದಿದ್ರೆ ಸಾಕಿತ್ತು, ಐದು
ಅಬ್ದುಲ್ಲಾ ಹೋಟ್ಲ್ ಹತ್ರ ಬಂದು
ಒಂದಿನ ಕೂಡ ಬಂದಿಲ್ಲ.
ಬಂದಿಲ್ಲ.
ಹೋಗಿರೋದಾ?
ನಮ್ಮ ಏರಿಯಾಗೆ
ಐದು ವರ್ಷದಿಂದ ಒಂದು ಸತಿ ಕೂಡ ಬಂದಿಲ್ಲ ವಾರ್ಡ್ಗೆ.
ಹ್ಞೂ
ನಾವು ತಗೊಂಡೋಗಿ ಅರ್ಜಿಗಳು ಕೊಟ್ಟು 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 ಇವಾಗ ನಾಲ್ಕೈದು ಸತಿ ಅರ್ಜಿ ಕೊಟ್ಟಿಲ್ಲ, ಏನು ಕೆಲಸ ಆಗಿಲ್ಲ.
ಹ್ಞೂ
ಒಂದು ಮೋರಿ ಕೂಡ ಇಲ್ಲ, ಒಂದು ಬಿಂದಿ ನೀರು ಆಚೆ ಹೋಗಲ್ಲ.
ಹ್ಞೂ
ನಮ್ಮದು ಸಮಸ್ಯೆ ಅದೇ.
ಮಳೆ ಬಂದರೆ ನೀರು, ಮಳೆ ಬಂದರೆ
ನೀರೆಲ್ಲ ರೋಡ್ ಮೇಲೆ ಹರಿತದೆ,
ಬಂದೇ ಹೋಗೋದು, ರೋಡ್ ಮೇಲೆ ಹೋಗೋದು,
ಹೋದ್ಮೇಲೆ
ರೋಡ್ ಮೇಲೆ
ಕೆರೆಗೆ,
ಹೋಗೋದು,
ಹರಿತದೆ, ಮನೆಗಳಲ್ಲಿ ದೂರ್ತದೆ.
ಈ ಕಡೆ ಕೆರೆಗೆ ಹೋಗೋದು, ಅಮ್ಮಪೇಟೆ ಡಾಮ್ಗೆ.
ಚರಂಡಿ ಎಲ್ಲ ಜಾಮ್ ಆಗ್ಬಿಟ್ಟು ಎಲ್ಲ ರೋಡ್ ಆಚೆ ಕಡೆ ಬರ್ತಾ ಇದೆ ನೀರೆಲ್ಲ.
ಅರ್ಜಿ ಕೊಟ್ಟಿದ್ದೀರಾ ಮುನ್ಸಿಪಲ್ ಕಮಿಷನರ್ಗೆ ನೀವು?
ಕೊಟ್ಟಿದ್ದೀರಿ ಕೊಟ್ಟಿದ್ದೀವಿ,
ಹಾ,
ಮತ್ತೆ ಎಲ್ಲ
ಎಷ್ಟು ಟೈಮ್ ಕೊಟ್ಟಿದ್ದೀರಾ?
ನಾಲ್ಕು ಸತಿ ಕೊಟ್ಟಿದ್ದೀವಿ.
ಯಾರು ಬಂದು ಗಮನಿಸ್ಕೊಂಡಿಲ್ಲ ಅಲ್ಲಿ.
ಯಾರು ಬಂದಿಲ್ಲ.
ಯಾರು ಬಂದೇ ಇಲ್ಲ.
ಯಾರೋ ಗಮನಿಸಿಲ್ಲ.
ಬೆಳಗ್ಗೆ ಬರ್ತಾರ ಅಂತಾರೆ, ಯಾರು ಬರೋದಿಲ್ಲ.
ಹ್ಞೂ
ಅವ್ರು ಕಳ್ಸ್ತೀನಿ ಇವ್ರು ಕಳ್ಸ್ತೀನಿ ಅಂತ ಹೇಳೋದಷ್ಟೇ.
ದೊಡ್ಡವ್ರು ಹೋಗ್ತಾರೆ, ಅರ್ಜಿ ಮಾಡ್ತಾರೆ, ಅರ್ಜಿ
ಮತ್ತೆ U G D
U G T ಡೈಲಿ ಡೈಲಿ ನಮ್ಮ
ಈಜುಟಿನ
ಹಳೆ ಪೈಪ್ ಇರೋದು.
ನಮ್ಮ ವಾರ್ಡ್ದು ಕಂಪ್ಲೇಂಟ್ ನೋಡ್ಕೊಳ್ಳಿ, ದಿನ ಇರ್ತದೆ ಕಂಪ್ಲೇಂಟ್.
ಈಜಿ ಏನ್
ಹ್ಮ್
ಹತ್ತು ಸತಿ ಹತ್ತು ಸತಿ ಕಂಪ್ಲೇಂಟ್ ಮಾಡಿದ್ರೆ ಒಂದ್ ಸತಿ ಬರುತ್ತೆ.
ಸರ್ ಸರ್ ಇ ಜಿ ಟಿ ಹಳೆ ಪೈಪ್ ಇರೋದು, ಹೊಸ ಪೈಪ್ ಇಲ್ಲ.
ಹೊಸ ಪೈಪ್ ಹಾಕಿಲ್ಲ.
ಆ ಕುಂಬ ಇಷ್ಟು ಚಿಕ್ಕದು, ಎರಡೆರಡು ದಿನಕ್ಕೆ ಬ್ಲಾಕ್ ಆಗ್ತದೆ. ಹೋಗಿ ಕಂಪ್ಲೇಂಟ್ ಮಾಡ್ರೆ ಐದು ದಿನಕ್ಕೆ ಗಾಡಿ ಬರೋದು.
ಹ್ಮ್ ಹ್ಮ್
ಇದು ಕೋಲಾರ್ ಕೋಲಾರ್ ಸೆಂಟ್ರ್ ಏರಿಯಾ ಇದು. ಅದು ಎಲ್ಲನ ರಹಮತ್ ನಗರಲ್ಲಿ ಎಲ್ಲನ ಇರ್ತದೆ, ಸ್ಲಮ್ ಏರಿಯಾ ಇರ್ತದೆ, ಅದಕ್ಕೆಲ್ಲ ಬೀಳಿದೆ ಇದು ಸೆಂಟರ್ ಏರಿಯಾ ಈ ತರ ಇದೆ.
ವಾರ್ಡ್ ನಂಬರ್ ಒಂಬತ್ತು ಏರಿಯಾ ಹೆಸರೇನು?
ಹಾ, ವಾರ್ಡ್ ನಂಬರ್ ಒಂಬತ್ತು
ವಾರ್ಡ್ ನಂಬರ್ ಒಂಬತ್ತು Kolar central M G road circle, Darvesh Mohalla,
area ಹೆಸರೇನು? ಏರಿಯಾ
Darvesh Mohalla,
Darvesh Mohalla, Masjid Azam road,
Darvesh Mohalla, ಅಮ್ಮವಾರ್ಪೇಟ್.
Darvesh Mohalla, collectorate, Ammarpet first cross
ಇವೆಲ್ಲ ಈ ಎರಡು ಎರಡು road ಅಷ್ಟೇ. ಒಂದು ಒಂದು ಮೋರಿ ಕ್ಲಿಯರ್ ಇಲ್ಲ, ಮೋರಿ ಮೇಲೆ ಎಲ್ಲ ಪ್ರಾಪರ್ಟಿಗಳು ಮಾಡ್ಕೊಂಡು ಎಲ್ಲ ಕ್ಲಿಯರ್ ಮಾಡ್ಕೊಂಡ್ರೆ ಇವತ್ತು ಬಂದು ಕ್ಲಿಯರ್ ಮಾಡಿಲ್ಲ, ಒಂದ್ಸತಿ ಬಂದು ನೋಡಿ.
ಹಾಂ,
ನೋಡಿ.
ಯಾವ್ದ್ಯಾವ್ದು ಬೋರ್ ಬೆಳಕಾಗಿರೋದು ತೋರಿಸಿ ಬನ್ನಿ, ಕೆಟ್ಟೋಗಿರೋದು.
ಇಲ್ಲಿ
ಎಮ್ ಎಲ್ ಎ ಆಗಿದ್ದಾಗ ಲಾಯರ್ ಶ್ರೀನಿವಾಸ್ ಗೌಡ ಆವಾಗ ಈ ಬೋರ್ ಹಾಕಿದ್ದು.
ಹ್ಮ್ ಇವಾಗ ಏನಾಗಿದೆ ಬೋರೋದು?
ಇವಾಗ ಬೋರು ಕೆಟ್ಟೋಗಿದೆ. ಬೋರು ಕೆಟ್ಟೋಗಿ
ಹಂಗೆ
ಕೆಟ್ಟ
ಕೆಟ್ಟೋಗಿ ಒಂದು ಎಂಟು ವರ್ಷ ಆಯ್ತು. ಅದು ಮುಚ್ಚಿಬಿಟ್ಟಿದ್ದಾರೆ,
ಹ್ಮ್ ಮಣ್ಣು ಹಾಕಿ.
ಮಣ್ಣು ಹಾಕಿ.
ಇದು ಬೋರ್ನಲ್ಲಿ ಫಸ್ಟ್ ಕ್ಲಾಸ್ ನೀರು ಬರ್ತಾ ಇತ್ತು. ನಮ್ಮ ಅರ್ಧ ಏರಿಯಾಗೆ ಅದು ಅನುಕೂಲ ಆಗ್ತಾ ಇತ್ತು. ಏನು ಮೋಟ್ರ್ ಕೆಟ್ಟೋಗ್ಬಿಟ್ಟು ತಗೊಂಡೋಗಿದ್ದು ಮತ್ತೆ ತಗೊಂಡ್ಬಂದು ಫಿಟ್ ಮಾಡೋದು ಎಲ್ಲ ಬೋರೆಲ್ಲ ಡೆಮ್ಮೆ ಆಗೈತು. ಇಲ್ಲಿ ಬೋರ್ ಹಾಕಿ ಮೂರು ಹಾಕಿದ್ರೆ ಅರ್ಧ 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 ವಾರ್ಡ್ಗೆ ನೀರು ಬರುತ್ತೆ ಈ ಬೋರಲ್ಲಿ.
ನೀರು ಚೆನ್ನಾಗಿ ಬರ್ತಾ ಇತ್ತು ಇದ್ರಾಗ.
ಅಲ್ಲಿ ಒಂದು ಬೋರ್ ಹಂಗೆ ಕ್ಲೋಸ್ ಮಾಡಿದೆ. ಎಷ್ಟು ಬೋರ್ ರಿಪೇರಿಗೆ ಇದ್ರೆ ಹಂಗೆ ಡಮ್ಮಿ ಮಾಡ್ತಾ ಇದ್ದಾರೆ.
ಫಸ್ಟ್ ಈ
ಹ್ಮ್
ಒಂದು ಬೋರ್ ರೆಡಿ ಇಲ್ಲ,
ಏರಿಯಾಗೆ ಸರ್
ರಿಪೇರಿಗೆ ಹೋಗೋದು ಮತ್ತೆ ತನ್ನ ಹಾಕಲ್ಲ,
ತಗೊಂಡು ಬಂದು ಹಾಕಲ್ಲ.
ಸರ್
ಅದು ಮಣ್ಣ ಬಿದ್ದಿ ಮುಚ್ಚೋಗೋದು.
ನೋಡಿ ಇದೆ ನೋಡಿ ನೋಡಿ first class bore, first class ನೀರು ಇರ್ತದ್ರಲ್ಲಿ.
sir ಈ ಏರಿಯಾಗೆ ವಾರ್ಡ್ ನಂಬರ್ ನೈನ್ಗೆ ಫಸ್ಟ್ ಬೋರ್ ಇದು.
ವೈರ್ ಇಲ್ಲ, ಇಂಜಿನಿಯರ್ ಇಲ್ಲ, ಅದು ಅಪ್ಲೈ ಮಾಡಿದೀವಿ ಬರ್ತಾ ಇದೆ ಹಂಗೆ ಹೇಳ್ತಾರೆ ನಗರಸಭೆ ಅವರೆಲ್ಲ.
ಫಸ್ಟ್ ಬೋರ್ ಶ್ರೀನಿವಾಸ್, ಲಾಯರ್ ಶ್ರೀನಿವಾಸ್ ಅವ್ರು ಹಾಕಿದ್ದ ಫಸ್ಟ್ ಬೋರ್ ಈ ವಾರ್ಡ್ ನಂಬರ್.
ಅಲ್ಲಿ ಮಸ್ಜಿದ್ ಕಡೆ ಮಸ್ಜಿದ್ ಹತ್ರ ಇಲ್ಲಿ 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 ಕಸಾಗೆ ಒಂದು ಟ್ಯಾಂಕ್ ಇತ್ತು, ಅದು ಕೂಡ ಎತ್ಕೊಂಡು ಹೋಗ್ಬಿಟ್ಟವ್ರೆ
ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಮುನ್ಸಿಪಲ್ಗೆ ಹೋಗಿದ್ರೆ ಅವ್ರು ಬರಲ್ಲ. ನಿಮ್ ಕೌನ್ಸಿಲರ್ಗೆ ಹೇಳಿ ಅಂತಾರೆ. ಕೌನ್ಸಿಲರ್ ಹೋಗಿದ್ರೆ ಕೌನ್ಸಿಲರ್ ಸಿಗಲ್ಲ, ಅಲ್ಲಿ ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ. ಆ ತರ ನಡೀತಾ ಇದೆ ನಮ್ಮ ವಾರ್ಡ್ ನಂಬರ್ ನೈನ್ ದರ್ವೇಶ್ ಮೊಹಲ್ಲಾನಲ್ಲಿ.
ನೋಡಿ. ಅಲ್ಲಿ ಅಲ್ಲೊಂದು ಬೋರ್ ಇದೆ, ಅದಕ್ಕೂ ಅದು ಡಮ್ಮಿ ಮಾಡ್ಬಿಟ್ಟಿದ್ದಾರೆ.
ಯಾರು ಕೇಳೋರಲ್ಲ, ಹೇಳೋರಿಲ್ಲ.
ये तरीके से डम्मी कर को छोड़ो तो नो क्या करतो मना तो बोलो।
ನೋಡಿ ಸರ್, ಇದೂ ಬೋರೆ ಎಲ್ಲ ಹಾಳು ಮಾಡಿದ್ದಾರೆ. ಏನಾರ ರೆಡಿ ಮಾಡಿದ್ರೆ ಇದೂ ನೀರ್ದು ವ್ಯವಸ್ಥೆ ಆಗತ್ತೆ ನಮ್ ಬೀದಿಗೆ. ಇದು ಬಂದು ಎಲ್ಲ ಮುಚ್ಚಿಬಿಟ್ಟು ಮುನ್ಸಿಪಲ್ ಅವ್ರು ಬಂದು ಹೋಗ್ಬಿಡ್ತಾರೆ. ಎಲ್ಲ ಬೋರೆಡ್ ಎಲ್ಲ ಹನ್ನೆರಡು ವರ್ಷದಿಂದ ಇದೂನು ಇಲ್ಲ ಬೋರು ಬೋರು ಇಲ್ಲ.
ಇದು ಮೋಟ್ರ್ ಎಲ್ಲ ಪೈಪ್ಗಳೆಲ್ಲ ಎತ್ಕೊಂಡು ಹೋಗ್ಬಿಟ್ರು ಮೊನ್ನೆ.
ಇನ್ನೊಂದು ಸರ್, ನಮ್ ಬೀದಿನಲ್ಲಿ ಎಲ್ಲ ಪೂರ್ತಿ ತಗೊಂಡು ಕಾಸಿಂದ ಹಣ ಹಾಕಿ ತಗೊಳ್ತಾ ಇರೋದು ನೀರು ಹದಿನೈದು ವರ್ಷದಿಂದ. ಯಾರು ಇಲ್ಲಿ ಕೇಳೋರಿಲ್ಲ, ಹೇಳೋರಿಲ್ಲ. ಆ ತರ ನಡೀತಾ ಇದೆ ನಮ್ ಬೀದಿನಲ್ಲಿ. ಎಲ್ಲಾ ಪೂರ್ತಿ ವಾರ್ಡ್ನಲ್ಲಿ ಎಲ್ ಇ ಡಿ ಲೈಟ್ ಎಲ್ಲ ಇದೆ. ನಮ್ಮ ವಾರ್ಡ್ನಲ್ಲಿ ಒಂದ್ ಎಲ್ ಇ ಡಿ ಲೈಟ್ ಇಲ್ಲ. ಯಾರು ಯಾರು ಕೇಳೋರಿಲ್ಲ, ಅದಕ್ಕೆ ಹೇಳೋರಿಲ್ಲ. ಅದಕ್ಕೆ ಬರ್ರಿ ಸರ್, ಸರ್ ಇಲ್ಲಿ ಕೇಳಿ
ಇಲ್ಲಿ ವಾರ್ಡ್ ನಂಬರ್ ಒಂಬತ್ತು ನಿವಾಸಿಗರು ಟ್ಯಾಕ್ಸ್ ಕಟ್ತಾ ಇದ್ದೀರಾ? ಮುನ್ಸಿಪಲ್ಗೆ
ಟ್ಯಾಕ್ಸ್ ಕಟ್ಟಲ್ವಾ?
ಸರ್, ಇಲ್ಲಿ
ಕಟ್ತಾ ಇದ್ದೀರಾ?
ಏನ್ ಫ್ರೀ ಟ್ಯಾಕ್ಸ್ ಕಟ್ಟೋದೇನು?
ಟ್ಯಾಕ್ಸ್ ಕಟ್ತಾ ಇದ್ದೀರಾ?
ಟ್ಯಾಕ್ಸ್ ಕಟ್ತಾ ಇದ್ದೀರಿ, ಸರ್ವಿಸ್ ಕಟ್ತಾ ಇದ್ದೀರಿ, ಯು
ಟ್ಯಾಕ್ಸ್ ಕಟ್ತಾ ಇದ್ದೀವಿ ಸರ್.
ಹಾ, ಪ್ರೂಫ್ ಕೊಡ್ತೇನೆ ಬೇಕಾದ್ರೆ.
ಜಿ ಟಿ ಕಟ್ತಾ ಇದೀವಿ.
ನೀವು ನೀರ್ದು ಎಲ್ಲ ಕಟ್ತಾ ಇದೀರಿ.
ಅಲ್ಲಿ ಏನ ಅಲ್ಲಿ ಏನಾನ ಟ್ರಾನ್ಸ್ಫರ್ಗೆ ಒಂದು ಯಾವ್ದು ಬಿಡ್ತಾರೆ? ಸರ್ವಿಸ್ದು ತಗೊಂಡು ಕೊಡ್ತೀವಿ, ನೀರ್ದು ಕಟ್ತೀವಿ, ಯು ಜಿ ಟಿದು ಬಿಲ್ ಕಟ್ತೀವಿ, ಎಲ್ಲ ಯಾವ್ದು ಬಿಟ್ಬಿಟ್ಟಿರೋದು?
ಹಾಂ,
ಏನೇನ ಫ್ರೀ ಇದ್ದೀರಾ?
ಮತ್ತೆ ನಿಮಗೆ ನಿಮಗೆ ನೀರು ವ್ಯವಸ್ಥೆ ಇಲ್ಲ, ಅಷ್ಟೆಲ್ಲ ಮಾಡಿ.
ಹಳ್ಳಿನಲ್ಲಿ ಇದ್ದೀರಾ ನಾವು? ನೀರು ವ್ಯವಸ್ಥೆ ಏನು ಇಲ್ಲಿ ಬೋರ್ ಆಗದೆ ಬರ ಬ- ಮತ್ತೆ ನೀರು ಬರೋ ಚಾನ್ಸ್ ಇದೆ
ನೋಡಿ ಚರಂಡಿ ನೋಡಿ,
ಹಾಂ
ನೋಡಿ. ಇದು ಈ ತರ ಮಾಡ್ತಾರೆ. ರಿಪೇರಿಗೆ ಹೋಗಿದ್ ಮೋಟರ್ ತಿರ್ಗಾ ಬಂದು ಫಿಟ್ ಆಗಲ್ಲ, ಹಂಗೆ ಡಮ್ಮಿ ಆಗ್ಬಿಡುತ್ತೆ.
ಇಲ್ಲಿ ನೋಡಿ ಸರ್ ಚರಂಡಿ.
ಇದು ಮುನ್ಸಿಪಲ್ ಆಫೀಸ್ ಇರೋದು ವಾರ್ಡ್ ನಂಬರ್ ನೈನ್ ನಲ್ಲಿ.
ಕೌನ್ಸಿಲರ್ ಕಟ್ಟೋಕೆ ಬಿಟ್ಟು ಹೋಗಿದ್ದಾರೆ. ಎರಡ್ ಫೀಟಿ ಬರ್ತದೆ, ಹಾಫ್ ಆಗ್ಬಿಡ್ತದೆ ಅದು.
ಮುನ್ಸಿಪಲ್ ಮುನ್ಸಿಪಲ್ ಆಫೀಸ್ ಇರೋದು ವಾರ್ಡ್ ನಂಬರ್ ನೈನ್ ನಲ್ಲಿ. ವಾರ್ಡ್ ನಂಬರ್ ನೈನ್ ನಲ್ಲಿ ಈ ಗತಿ ಇದು.
ನೋಡಿ ಸರ್, ಎಲ್ಲ ರೋಡ್ ಹಳ್ಳು ಗಿಳ್ಳು ಗಾಡಿ ಹೋಗಕ್ಕೆ ಯಾರನ್ನ ಇದು ಬಂದ್ರೆ ಬಿಡ್ತದೆ ಇಲ್ಲಿ.
ಹಾಂ
ಮ- ಮಳೆ ಬಂದ್ರೆ ಕೆರೆ ಇರ್ತದೆ ಇಲ್ಲಿ.
ಹಾಂ ಅದಕ್ಕೆ ಮಳೆ ಬೀಳ್ತಾ ಇಲ್ಲ ಬಿಡ್ರಿ ಕೋಲಾರಾಗ.
ಮಳೆ ಬಂದ್ರೆ ಮೋರಿನಲ್ಲಿ ನೀರು ಹೋಗಲ್ಲ, ಇದು ಕೆರೆ ಹತ್ರ ಇರ್ತದೆ, ಕೆರೆ ಇರ್ತದೆ ರೋಡ್ ಎಲ್ಲ, ಇದು ಕೆರೆ ಆಗ್ಬಿಡ್ತದೆ.
ಅದು ಹೋಗ್ತದೆ. ಸ್ವಾಮಿ ದೇವಸ್ಥಾನ ಅದ್ರ ಮುಂದೆ ಒಂದು ಲೈಟ್ ಇಲ್ಲ ಸರ್. ನೋಡಿ ಸರ್, ನೋಡಿ ಸರ್, ಇಲ್ಲಿ ನಮ್ ನಮ್ ಬೀದಿನಲ್ಲಿ ದೇವಸ್ಥಾನ ಇರೋದು ಸುಮಾರು ವರ್ಷದಿಂದ ಇರೋದು ಇದು.
ಮೂರು ವರ್ಷ ಆಯ್ತು ಲೈಟ್ ಹೋಗಿ, ಮೂರು ವರ್ಷ ಆಗೈತು ಲೈಟ್ ಹೋಗಿ. ಯಾರು ಯಾರು
ಎಷ್ಟು ವರ್ಷ ಎಷ್ಟು ವರ್ಷ ಆಯಿತು?
ನೋಡಿ ಸರ್,
ಮೂರು ವರ್ಷ ಆಯ್ತು ಲೈಟ್ ಹೋಗಿ.
ಹಾಂ
ಹೇಳಿ ಹೇಳಿ ಸಾಕಾಗಾಯ್ತು.
ಹಾಂ
ಅಲ್ಲಿ ಎರಡು ಬೋರ್ಡ್ ನಿಮ್ಗೆ ತೋರಿಸಿದ್ದೀನಿ, ಎಲ್ಲ ಮಂಡಾಕಿ ಮುಚ್ಚಿ ಬಿಟ್ಟಿದ್ರ. ಇದು ಒಂದು ಬೋರ್ ಇದೆ, ಮಸ್ಜಿದ್ ಆಫ್ ಮುಂದೆ ಬೋರ್ ಇರೋದು. ಇದನ್ನು ಕೆಟ್ಟೋಗ್ಬಿಟ್ಟು ಒಂದು ಮೂರು ವರ್ಷ ಆಗಿದೆ. ಬರ್ತಾರೆ, ಸುಮ್ಮನೆ ಹಿಂಗ್ ಮಾಡ್ಬಿಟ್ಟು ಹೋಗ್ತಾರೆ, ತಿರ್ಗಾ ಹಿಂಗ್ ಮಾಡ್ತಾರೆ, ಇದನ್ನು ಮುಚ್ಚಿಬಿಡ್ತಾರೆ ತಿರ್ಗಾ ಆಮೇಲೆ. ಇದು ಸ್ವಲ್ಪ ದಯವಿಟ್ಟು ಸಹಾಯ ಮಾಡ್ತಾ ಇದ್ದೀನಿ, ನಮ್ ಬೀದಿಗೆ ನೀರ್ ಬಂದ್ರೆ ಒಳ್ಳೇದಾಗತ್ತೆ. ಇದು ಒಂದ್ ರೆಡಿ ಮಾಡ್ಬಿಟ್ರೆ ನಮ್ಗೆ ಎಲ್ಲ ಅನುಕೂಲ ಆಗತ್ತೆ ಸರ್.
ಎರ್ಗೋಳ್ ನೀರು ಬರ್ತಲ್ಲ ನಿಮಗೆ? ಎರ್ಗೋಳ್ ನೀರು
ಅಲ್ಲಿ ಒಂದಿದೆ ಬೋರ್ರೆ ಸರ್,
ಬರ್ತದೆ, ಯಾವಾಗ ಬರುತ್ತೆ.
ಹಾಂ
ಅವ್ರು ಯಾವಾಗ ರಾತ್ರಿ ಯಾವಾಗ ಬಿಟ್ಬಿಟ್ಟು ಹೋಗ್ತಾರೆ ಗೊತ್ತಾಗಲ್ಲ. ಯಾವಾಗೆಲ್ಲ ಹತ್ತು ದಿವಸಕ್ಕೆ ಹತ್ತು ದಿವಸಕ್ಕೆ ಒಂದ್ಸತಿ ಬಿಡ್ತಾರೆ.
ಅಲ್ಲಿ ಶಂಶೀರ್ ಮನೆ ಮುಂದೆ ಒಂದಿದೆ ಬೋರ್, ಅದನ್ನು ತೋರಿಸ್ತೀನಿ ನಿಮ್ಗೆ.
ಅದು ಬರೋದಿಲ್ಲ.
ಬನ್ನಿ.
ನಾಲ್ಕನೇ ಬೋರ್ ಅದು, ಅದನ್ನು ತೋರಿಸ್ತೀನಿ ಸರ್.
ಇದು ಬಿಚ್ಚಿದುವಾಗ ಒಂದೊಂದು ಪೈಪ್ ಶಾರ್ಟೇಜ್ ಬರ್ತಾ ಇದೆ.
ಹಾಂ
ಐದು ಪೈಪ್ ಆಯ್ತು, ಹೈಟ್ ಬಂದ್ಬಿಟ್ಟಿದೆ. ಅದು ಐದು ಪೈಪ್ ಹಾಕಿ ಅದಕ್ಕೆ ಕಲೆಕ್ಷನ್ ಕೊಟ್ಟು ನೀರನ್ನು ಬರ್ತಾ ಇದೆ.
ಹಾಂ ಶಾರ್ಟೇಜ್ ಹೆಂಗೆ ಬಂದ್ಬಿಡ್ತದೆ ಪೈಪ್ ಅದು?
ಅದು ಏನು ಥರ್ಡ್ ಹೋಯ್ತು, ಅದು ಇದು ಎತ್ಕೊಂಡು ಬರ್ತಾರೆ, ತಗೊಂಡು ಹೋಗೋದು,
ಮತ್ತೆ ತಗೊಂಡರಲ್ಲ.
ಹೋಗ್ಬಿಟ್ಟಿದೆ, ಇನ್ನೊಂದು ಕಟ್ತೀನಿ, ಇನ್ನೊಂದು ಬರ್ತಾ ಇದೆ ಅಂತ ಹೇಳ್ತಾ ಇರೋದಷ್ಟೇ.
ತಗೊಂಡು ಬಂದು ಹಾಕಲ್ಲ. ಐದು ಐದು ಪೈಪ್ ಐದು ಪೈಪ್ ಇಳಿಸ್ರೆ ಇದರಲ್ಲಿ ಇಳಿಸಿದ್ರೆ ಸ್ವಲ್ಪ ನೀರು ಬರುತ್ತೆ.
ಹಾಂ,
ಅದು ಶಂಶರಾಮಯ್ಯ ಅವ್ರ ಮನೆ ಬೋರು ಆರು ತಿಂಗಳಾಗಿದೆ ವೈರ್ ಕಟ್ಟಾಗಿ, ಆರು ತಿಂಗಳಿಂದ ರೆಡಿ ಆಗಿಲ್ಲ. ಬೆಳಗ್ಗೆ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಹಂಗೆ
ಇದನ್ನ ಈ ಈ ಬೋರ್ಗೆ ಐದು ಪೈಪ್ ಹಾಕಿದ್ರೆ ಇಳಿಸಿದ್ರೆ ಬರ್ತದೆ.
ಅಲ್ಲಿ ವೈರ್ ಕಟ್ಟಾಗಿರೋದು ಬಂದು ಕಲೆಕ್ಷನ್ ಕೊಡೋಕ್ಕಾಗೋದಿಲ್ಲ.
ಸ್ವಲ್ಪ ನೀರು ಸ್ವಲ್ಪ ರೈಸ್
ಹಾ,
ನೂರು ಅಡಿ ಇಳಿಸ್ಬೇಕು.
ಬರೀ ವೈರ್ ಕಟ್ ಆಗಿರೋದು ಆ ಶಂಶೀರ್ ರಹಮಾನಿಯ ಮನೆ ಮುಂದೆ
I ಆರು ತಿಂಗಳಾಯ್ತು, ಆರು
ಆ
ಆರು
ತಿಂಗಳಿಂದ
ತಿಂಗಳಿಂದ ವೈರ್ ರೆಡಿ
ತಿಂಗಳ.
ರೆಡಿ ಆಗಿಲ್ಲ.
ಮಾಡ್ತಾ ಇರೋ.
ವಿಡಿಯೋ ಬಾಲ್ನಾಗತ್ತಲ್ಲಿ
ಬೋಲ್ ಕಾಲುವೆ ಕಾಲುವೆ ನಾಲ ಕಾಲುವೆ ಕೊರ್ಕು ಬೋಲ್ ನಾಲ.
ನೋಡಿ ಸರ್, ಇದು ಎಲ್ಲ ಕಾಲುವೆ ಇದು ನೋಡಿ, ಈ ತರ ಇದೆ ಸರ್ ನಮ್ ಬೀದಿನಲ್ಲಿ ಎಲ್ಲ ಸುಮಾರಾಗ ಕೈಲೆಗಳು ಎಲ್ಲ ಬರ್ತಾ ಸರ್. ಶುರು ಆಗಿದೆ ಗ್ಯಾಂಗು ಎಲ್ಲ, ಅದು ಸುಮಾರಾಗಿ ನಮ್ಮ ಬೀದಿನಲ್ಲಿ ಶುರು ಆಗ್ಬಿಡ್ತದ ಆಮೇಲೆ ಈ ತರ ಆಗಿದೆ ನಗರಸಭೆಯಿಂದ.
ये पूरा मुचेगा नहीं जैसा.
ಹ್ಮ್.
ಚರಂಡಿ ಎಲ್ಲ ಮುಚ್ಚಿಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಇದನ್ನು ಯಾರು ಕೇಳೋರಿಲ್ಲ, ಹೇಳೋರಿಲ್ಲ,
ಹೇಳೋರು ಕೇಳೋರು ಯಾರು ಇಲ್ಲ ಸರ್.
ಯಾರು ಇಲ್ಲ.
ಇದಕ್ಕೆ ದಿಕ್ ದ ದಿಕ್ ದಿಕ್ಕು
ಈ ಸುಮಾರು ಚರಂಡಿ ಇದು. ಇಲ್ಲಿ ಬಾ, ಬನ್ನಿ ಬನ್ನಿ. ದಯವಿಟ್ಟು ನಮ್ಗೆ ಎಲ್ಲ ಇದು ನಮ್ಮ ಅಕ್ಕ ತಂಗಿ ಎಲ್ಲ ಇದ್ದಾರೆ ನಮ್ಮ ಬೀದಿನಲ್ಲಿ, ಅವ್ರಿಗೆ ಎಲ್ಲ ಅನುಕೂಲ ಆಗ್ಬೇಕಂದ್ರೆ ದಯವಿಟ್ಟು ನಗರಸಭೆಗೆ ಕಮಿಷನರ್ ಕಮಿ ಕಮಿಷನರ್
ಯಾರು ಯಾರು ದಿಕ್ಕೇ ಇಲ್ಲ. ಹಾವು ಗೀವು ಹಾವು ಅವು ಎಲ್ಲ ಸೇರಿದಾನೆ ಇದು.
ವೈರ್ ಒಂದು ಹೋಗಿರೋದು
ಬರೀ ವೈರ್ ಹೋಗಿರೋದು. ಅದಕ್ಕೆ ಮೂರ್ ತಿಂಗಳಿಂದ ಆರ್
ಏ ನಾಲ್ಕೈದು ತಿಂಗಳಾಯ್ತು.
ನಾಲ್ಕೈದು ತಿಂಗಳು ಆಗೈತು.
ತಿಂಗಳಿಂದ ಇದು ಬಂದು ಯಾರೋ ಇದನ್ನು ಮಾಡಲ್ಲ. ದಯವಿಟ್ಟು ನಾನು ಮನವಿ ಮಾಡ್ತಾ ಇದ್ದೀನಿ ಡಿ ಸಿ ಸಾಹೇಬ್ರಿಗೆ, ಆಮೇಲೆ ಕಮಿಷನರ್ ಸಾಹೇಬ್ರಿಗೆ, ದಯವಿಟ್ಟು ಇಲ್ಲಿ ಬಂದು ಕ್ಯಾನ್ವಾಸ್ ಮಾಡಿ ನಮ್ಮ ವಾರ್ಡ್ ನಂಬರ್ ನೈನ್ ನಲ್ಲಿ ಸ್ವಲ್ಪ ನಮ್ಗೆಲ್ಲ ಅನುಕೂಲ ಮಾಡಿದ್ರೆ ಒಳ್ಳೇದಾಗತ್ತೆ ಸರ್.
ಇದು ಬರೀ ಒಂದು ವೈರು, ಬೇರೆ ಏನು ಡಿಫೆಕ್ಟ್ ಇಲ್ಲ ಇದರಲ್ಲಿ.
ನಾಲ್ಕು ಬೋರ್ ತೋರಿಸಿದ್ರಿ ನೀವು, ಎರಡು ಬೋರ್ ಮಣ್ಣು ಹಾಕಿ ಮಣ್ಣು ಬಿದ್ದು ಮುಚ್ಚೋಗಿದೆ, ಇನ್ನಿರೋದು ಎರಡು ಬೋರು.
ಹ್ಞೂ, ಮುಚ್ಚಿ ಹೋಗಿದೆ. ಇದು ಎರಡು ಚಾಲು ಇರೋದು ಬೋರ್ ಬೋರು
ಹ್ಮ್
ಮೂರ್ ಬೋರ್ ಸಾರ್ ಮಂಡಾಕಿ ಮುಚ್ಚಿಕ್ ಬಿಟ್ಟಿರೋದು. ಅಲ್ಲೊಂದಿದೆ ಕನ್ನ ಹೋಟ್ಲ ಹತ್ರ, ಅದನ್ನು ಮುಚ್ಚಿಕ್ ಬಿಟ್ಟಿದ್ದಾರೆ. ಇವಾಗ ಇರೋದು ಎರಡ್ ಬೋರ್ ಇದು. ಆಮೇಲೆ ಅದನ್ನು ಮುಚ್ಚಿಬಿಡ್ತಾರೆ ಏನೋ, ಅದು ನಮ್ಗೆ ಗೊತ್ತಿಲ್ಲ. ಅದಕ್ಕೆ ನಾವು
ಎಲೆಕ್ಷನ್ ಬರೋಕ್ಕೆ ನಾಲ್ಕು ತಿಂಗಳು ಆಯ್ತು.
ಹೆಚ್ಚು ಕಮ್ಮಿ ನಾಲ್ಕೈದು ತಿಂಗಳಾಯ್ತು ಸರ್
ಹಾಂ
हाँ बस बस पूरा रेडी है
ಇದು.
ಎಷ್ಟು ಎಷ್ಟು ತಿಂಗಳಾಯ್ತು
इलेक्शन है।
ಹೊಸ ಹೊಸ
ಆರು ತಿಂಗಳಾಗಿದೆ ಸರ್.
ಇದು?
ಹೊಸ ಬಾಕ್ಸ್ ಹಾಕಿ ಎಲ್ಲ ಕಂಪ್ಲೀಟು.
ಐದು ತಿಂಗಳಾಯ್ತು.
ಹ್ಮ್
ಇವತ್ತು ಬರ್ತೀನಿ, ನಾಳೆ ಬರ್ತೀನಿ, ಇವತ್ತು ಬರ್ತೀನಿ, ನಾಳೆ ಬರ್ತೀನಿ.
ನೋಡಿ ಸರ್, ಲಾಕ್ ಬೇರೆ ಇರ್ತದೆ ಇದಕ್ಕೆ.
ಹಾಂ.
ಹಾ.
ಹ್ಮ್
ನಾವೆಲ್ಲ ಸೇರಿ ಬಂದಿದ್ವಿ ಇಲ್ಲಿ. ಐದು ವರ್ಷದಿಂದ ಎಲೆಕ್ಷನ್ ಆಗಿದೆ. ಐದು ವರ್ಷದಿಂದ ನಮ್ಮ ಕೌನ್ಸಿಲರ್ ಒಂದು ಸತಿ ಕೂಡ ಬಂದಿಲ್ಲ. ಲೈಟ್ಗಳಿಲ್ಲ, ಚರಂಡಿಗಳೆಲ್ಲ ಬ್ಲ್ಯಾಕ್ ಆಗಿದೆ, ರೋಡ್ಗಳು ಸರಿ ಇಲ್ಲ. ಬೋರ್ಗಳು ನಾಲ್ಕು ಬೋರ್ ಇದೆ, ನಾಲ್ಕು ಬೋರು ಆರಾರು ತಿಂಗಳಾಗಿದೆ ಅದು ಸ್ಟಾರ್ಟ್ ಮಾಡಿ. ನೀರು ಸಮಸ್ಯೆ ಜಾಸ್ತಿ ಇದೆ, ಲೈಟಿಂಗ್ ಇಲ್ಲ, ಇವೆಲ್ಲ ಇದೆ. ಇದೆಲ್ಲ ನೋಡಿ ನೋಡಿ ಸೋಮವಾರ ಬರ್ತೀನಿ, ಶುಕ್ರವಾರ ಬರ್ತೀನಿ ಹೇಳಿ ಹೇಳಿ ಲಾಸ್ಟ್ನೆಲ್ಲ ಕಮಿಷ್ನರ್ ಹತ್ರ ಬಂದಿದ್ದು ದೂರಳ್ಳಿಗೆ. ಸೊ ಕಮಿಷ್ನರ್ ಸಾಹೇಬರು, ಇದೆ ವಾರ್ಡ್ ಮುನ್ಸಿಪಲ್ ಇರೋದು ವಾರ್ಡ್ ನಂಬರ್ ನೈನ್ನಲ್ಲೇ. ಇದು centre area, centre area ward number ನೈನ್ಗೆ ಈ ಥರ ಇದೆ. ಅದಕ್ಕೆ ಕಮಿಷ್ನರ್ ಸಾಹೇಬ್ರ ಹತ್ರ ಬಂದಿದ್ದೀನಿ. ದಯವಿಟ್ಟು ನಮಗೆ ಏನಿದೆ ವ್ಯವಸ್ಥೆ ಮಾಡಿ ಅನುಕೂಲ ಮಾಡಿಕೊಡಿ.
ನಿಮ್ಮ ವಾರ್ಡ್ ಹೆಸರು ಹೆಸರು ವಾರ್ಡ್ ಹೆಸರು ವಾರ್ಡ್ ನಂಬರ್?
ದರ್ವೇಶ್ ಮೊಹಲ್ಲಾ, ವಾರ್ಡ್ ನಂಬರ್ ನೈನ್.
ದರ್ವೇಶ್ ಮೊಹಲ್ಲಾ.
ಹ್ಞೂ ಮಸೀದಿ ಬೀದಿ.
ಎಷ್ಟು ಸಬ್ ವಾರ್ಡ್ ಸಿಗ್ತವೆ, ಏರಿಯಾಗಳು ಸಿಗ್ತವೆ ನಿಮ್ಮ ವಾರ್ಡ್ಗೆ? ಎಷ್ಟು ಸಬ್ ಏರಿಯಾಗಳು?
ನಾಲ್ಕು ವಾರ್ಡ್, ನಾಲ್ಕು ಇದು ಇದೆ. ಇದು ದರ್ವೇಶ್ ಮೊಹಲ್ಲಾ, ಕಲಾಯಿಪೇಟೆ.
ಹಾಂ.
ವಿಪರೀತ ವರ್ಷ ಆಗಿದೆ, ಒಂದು ಚರಂಡಿ ಇಲ್ಲ. ಮಳೆ ಬಂದರೆ ಕೆರೆ ಹತ್ರ, ಕೆರೆ ಹೆಂಗಿರ್ತದೆ ಹಂಗಿರ್ತದೆ ನೀರು. ಹೋಗೋರು ಬರೋಗಿಲ್ಲ. ನಮ್ಮ ರೋಡ್ನಲ್ಲಿ ಮಂದಿರ ಇದೆ, ಅವ್ರು ಬರೋರಿಗೆ ತೊಂದರೆ. ನಮ್ಮ ಮನೆಯಲ್ಲಿ ಮಸ್ಜಿದ್ ಇದೆ, ಮಸ್ಜಿದ್ ಸ್ಕೂಲ್ಸ್ ಇದೆ, ಎಲ್ಲ ಸೆಂಟ್ರ್ ಏರಿಯಾ. ಬರ್ ಮಕ್ಕಳು ಬರೋಕ್ಕೆ ಹೊರಗೆ ಹೋಗಲ್ಲ. ಮಳೆ ಬಂದರೆ ಕೆರೆ ನಿನ್ ಕೆರೆನಲ್ಲಿ ನಿಂತ್ಕೊಂಡಿದ್ದೆ ನೋಡಿ ನೀರಿರುತ್ತೆ, ಪಾಸ್ ಮಾಡೋಕ್ಕೆ ಪಾಸ್ ಆಗೋಕ್ಕೆ ಮೋರಿ ಕ್ಲೀನ್ ಇಲ್ಲ.